Shesha police ಬಟ್ಟೆ ಮತ್ತೆ ಕಾಣಿಸ್ತಾ ಇದೆ, ಗೊತ್ತು ನನಗೆ. ನೀವು ಕೇಳಿದ ಪ್ರಶ್ನೆನೇ ಕೇಳ್ತೀರಿ, ಯಾಕೆ ಸರ್ ಪೊಲೀಸ್ ಬಿಟ್ಟು ಬೇರೆ ಕ್ಯಾರೆಕ್ಟರ್ ಮಾಡಲ್ವ ಅಂತ. ಗೊತ್ತಿಲ್ಲ, ನನ್ನ ಮೀಸೆಗೋ ನನ್ನ ಹೈಟ್ಗೋ ನನ್ನ ಪರ್ಸ್ನಾಲಿಟಿಗೋ ಅದು ಬರ್ತಾ ಇರುತ್ತೆ. ಆ ಪಾತ್ರಕ್ಕೆ ತಕ್ಕಂತೆ ನ್ಯಾಯ ಒದಗಿಸೋಕ್ಕಾದರೆ ಮಾತ್ರ ಆ ಪಾತ್ರನ ಒಪ್ಕೋತೀನಿ. ಸೊ ಈ ಕತೆನ ಮೊದಲು ಬಂದು ಹೇಳಿದಾಗ ವೆರಿ ಕ್ಯೂರಿಯಸ್ ಅನ್ನಿಸ್ತು. ಅಂದರೆ ಒಂದು ಸ್ಟೇಷನ್ ಸುತ್ತ ನಡೆಯುವಂಥ ಒಂದು ಘಟನೆ, ಆ ಘಟನೆಗೆ ಸ್ಟೇಷನ್ ಹೇಗೆ ಸ್ಪಂದಿಸುತ್ತೆ ಅನ್ನುವಂಥ ಕತೆ. ಸೊ ಭಾಳ ಇಷ್ಟ ಆಯಿತು. ಅಂದರೆ ಸುಮಾರಷ್ಟು ಕ್ರೈಮ್ ಥ್ರಿಲ್ಲರ್ಗಳು ಅಥವಾ ಬೇರೆ ಸಬ್ಜೆಕ್ಟ್ಗಳು ಪೊಲೀಸ್ ವಿಚಾರವಾಗಿ ಬಂದಾಗ್ಲೂ ಹೊರಗಡೆ ಯಾವುದೋ ಒಂದು ಇನ್ಸಿಡೆಂಟ್ ಆಗಿರುತ್ತೆ, ಅದ್ರ ಮೇಲೆ ಒಂದು ಇನ್ವೆಸ್ಟಿಗೇಷನ್ ನಡೀತಾ ಇರುತ್ತೆ ಅಂತ. ನನಗೆ ಈ ಸಿನಿಮಾ ಪ್ರಾಮಿಸಿಂಗ್ ಅನ್ಸೋಕ್ಕೆ ಇನ್ನೊಂದು ಕಾರಣ ಏನು ಅಂದರೆ, ಇದೇ ಥರದ ಸಬ್ಜೆಕ್ಟನ್ನು ಮುಂಚೆ ಒಂದು ಓಕೆ ಮಾಡಿದ್ವಿ ಸರ್, ಬೆಲ್ ಬಾಟಮ್ ಅಂತ. ಅದು ಸೂಪರ್ ಹಿಟ್ ಆಗಿತ್ತು. ಸೊ ಅದೇ ಕಾನ್ಫಿಡೆನ್ಸ್ ಈ ಕತೆ ಮೇಲೂ ಇದೆ, ಇದು ಚೆನ್ನಾಗಾಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಯಾಕಂದರೆ ಪೊಲೀಸ್ ಸ್ಟೇಷನ್ ಒಳಗಡೆ ನಡೆಯುವಂಥ ಘಟನೆ, ಪೊಲೀಸ್ ಅವ್ರುಗಳ ಜೊತೆನೇ ನಡೆಯುವಂಥ ಘಟನೆ. ಸೊ ಅದು ಫಸ್ಟ್ ಸ್ಟಾರ್ಟಿಂಗಲ್ಲಿ ಟೀಸರಲ್ಲಿ ಒಂದು ಅದ್ಭುತ ಲೈನ್ ಹೇಳಿದ್ರು, ಸರ್ಕಾರಿ ಶಾಲೆ ಸರಿ ಇಲ್ಲ ಅಂದರೆ ಪ್ರೈವೇಟ್ ಶಾಲೆ ಇದೆ, ಅಥವಾ ಸರ್ಕಾರಿ ಹಾಸ್ಪಿಟಲ್ ಸರಿ ಇಲ್ಲ ಅಂದರೆ ಪ್ರೈವೇಟ್ ಹಾಸ್ಪಿಟಲ್ಗಳಿದೆ, ಆದರೆ ಪೊಲೀಸ್ ಸ್ಟೇಷನ್ಗೆ ಯಾವುದೇ ಆಲ್ಟರ್ನೇಟಿವ್ ಇಲ್ಲ. ಸೊ ಪೊಲೀಸವ್ರು ಎಲ್ಲರೂ ಕೆಟ್ಟವರಲ್ಲ, ಎಲ್ಲರೂ ಒಳ್ಳೆಯವರಲ್ಲ ಅನ್ನೋದನ್ನು, ಅಂದರೆ ಕೆಲವ್ರು ಯಾರೋ ಮಾಡಿರೋ ತಪ್ಪಿಗೆ ಮಿಕ್ಕಿದ್ದವ್ರಿಗೆಲ್ರಿಗೂ ಕೆಟ್ಟ ಹೆಸರು ಬರುತ್ತೆ ಅನ್ನೋದ್ಕೊಂಡು ಮಾಡಿರುವಂಥ ಸಿನಿಮಾ ಇದು. ಸೊ ಒಂದು ಪಾಸಿಟಿವ್ ನೋಟಲ್ಲಿ ನಮ್ಗಳಿಗೋಸ್ಕರ ಹಗಲು ರಾತ್ರಿ ಶ್ರಮಿಸ್ತಾ ಇರುವಂಥ ಪೊಲೀಸರಿಗೆ ಸಣ್ಣ ಒಂದು ಡೆಡಿಕೇಶನ್ ಕೊಡುವಂಥ ಪ್ರಯತ್ನ ಈ ಸಿನಿಮಾದ ಮೂಲಕ. ಸೊ ಒಳ್ಳೇದಾಗಲಿ ಡೈರೆಕ್ಟರ್ಗೆ, ಪ್ರೊಡ್ಯೂಸರ್ಗೆ, ಎಲ್ಲರಿಗೂ. ಆ್ಯಂಡ್ ಇದು ಬರೀ ಕನ್ನಡದಲ್ಲಿ ಮಾತ್ರ ಈ ಚಿತ್ರ ಮೂಡಿ ಬರ್ತಾ ಇಲ್ಲ, ಇದು ಮಲಯಾಳಮಲ್ಲಿ ಕೂಡ ಸೈಮಲ್ಟೇನಿಯಸ್ಲಿ ಶೂಟ್ ಮಾಡಿರುವಂಥ ಸಿನಿಮಾ. ಅಂದರೆ ಬರೀ ಕನ್ನಡದಲ್ಲಿ ಮಾತ್ರ ಶೂಟಿಂಗ್ ಮಾಡಿ ಮಲಯಾಳಮಲ್ಲಿ ಡಬ್ಬಿಂಗ್ ಮಾಡಿದ್ದೀವಿ ಅಂತಲ್ಲ, ಇದು ಶೂಟ್ ಕೂಡ ಮಲಯಾಳಮಲ್ಲೇ ಮಾಡಿದ್ದೀವಿ. ಸೊ kannada ಮತ್ತು ಮಲಯಾಳಂ ಎರಡೂ ಭಾಷೆಗಳಲ್ಲಿ ಚಿತ್ರೀಕರಣ ಆಗಿದೆ. ಇನ್ನು ಬೇರೆ ಭಾಷೆಗೆ ಡಬ್ ಆಗುತ್ತೆ. ಸೊ ಸ್ಟ್ರೈಟಾಗಿ ಮಲಯಾಳಮಲ್ಲೂ ರಿಲೀಸ್ ಆಗುತ್ತೆ, ಸ್ಟ್ರೈಟಾಗಿ ಕನ್ನಡದಲ್ಲೂ ರಿಲೀಸ್ ಆಗುತ್ತೆ. ಆ ಥರದ ಒಂದು ಪ್ರಯತ್ನ. ಸೊ ಇಡೀ ಪ್ರೊಡ್ಯೂಸರ್ ವರ್ಗಕ್ಕಾಗಿರ್ಬೋದು ಅಥವಾ ನಿರ್ದೇಶಕರಿಗಾಗಿರ್ಬೋದು, ಇಡೀ ಸಿನಿಮಾ ತಂಡಕ್ಕಾಗಿರ್ಬೋದು, ಎಲ್ರಿಗೂ ಈ ಸಿನಿಮಾದ ಮೂಲಕ ಜಯ ಸಿಗಲಿ ಅಂತ ಕೇಳ್ಕೊತಾ ಇದ್ದೀನಿ. Thank you, thank you so much.
ನಿಮ್ಮ ಪಾತ್ರ ಯಾವ ರೀತಿ ಇರುತ್ತೆ? ಅಂದ್ರೆ ಕರಪ್ಷನ್ ಇರ್ತೀರಾ ಅಥವಾ
Obviously ನಮ್ಮನ್ನು ನೋಡಿದ್ರೆ ಕಳ್ಳರಿದ್ದಂಗೆ ಇಲ್ಲ ಸರ್ ನಾವು. ನಮ್ಮನ್ನು ಯಾರು ಸರ್ ಒಳ್ಳೆಯವ್ರು ಮಾಡ್ತಾರೆ? ಏನೋ ಪಾಪ ಇದ್ರ ಹಿಂದಿನ ಸಿನಿಮಾ ಲಾಫಿಂಗ್ ಬುದ್ಧ ಅಂತೇಳಿ ಭಾಳ ಒಳ್ಳೆ ಪಾತ್ರ ಕೊಟ್ಟರು, ಇಲ್ಲಾಂದ್ರೆ ನಮ್ಮನ್ನು ನೋಡಿದವರೆಲ್ಲ ಕಳ್ಳರ ಥರನೇ ನೋಡ್ತಾರೆ.
ವರ್ಡ್ ಇರುತ್ತೆ, ಕರಪ್ಷನ್ನೇ ಕಾನೂನು ಅನ್ನೋದು ಬರುತ್ತೆ. ಸೊ ಅಂದ್ರೆ ಪೂರ್ತಿ ಕರಪ್ಷನ್ ಇರುತ್ತಾ? ಯಾಕಂದ್ರೆ ದೇವರಾಜ್ ಅವರೇ ನೆಗೆಟಿವ್ ಕ್ಯಾರೆಕ್ಟರ್.
ಹೌದು ಹೌದು ಹೌದು.
ಸೊ ಹೇಗೆ ಅದು ಯಾವ ರೀತಿ
ಅಂದರೆ ಅದೇ ಆಗಲೇ ಒಂದು ಪದದಲ್ಲಿ ಹೇಳಿದೆ, ಜಾಸ್ತಿ ಹೇಳ್ತಾ ಹೋದರೆ ಕತೆ ರಿವೀಲ್ ಆಗುತ್ತೆ ಅಂತ. ಅಂದರೆ ಒಂದು ಗುಂಪಿನ ಪೊಲೀಸ್ ಮಾಡೋ ತಪ್ಪಿಗೆ ಇಡೀ ಪೊಲೀಸ್ ಸ್ಟೇಷನ್ ಏನು ಅನುಭವಿಸುತ್ತೆ ಅದನ್ನು. ಸೊ ಸರ್ರು ಅದನ್ನು ಹೇಳಿದ್ರು, ಇಲ್ಲಿ ಒಳ್ಳೆಯವರು ಉಳ್ಕೊಳ್ತಾರಾ ಇಲ್ಲ ಕೆಟ್ಟವ್ರು ಉಳ್ಕೊತಾರ ಅನ್ನೋದು ನೋಡೋದೇ ಈ ಕತೆಯ ಸಾರಾಂಶ. ಸೊ ಹಂಗಾಗಿ ಅದನ್ನು ಬಿಟ್ಕೊಡೋಕ್ಕಾಗ್ತಿಲ್ಲ. ಒಂದೇಳೆ ಏನಾದ್ರು ಹೇಳಿದ್ರೆ ಮತ್ತೆ ಸುಮ್ಮನೆ ಕತೆ ರಿವೀಲ್ ಆಗ್ಬಿಡುತ್ತೇನೋ, ಬೇಜಾರು ಮಾಡ್ಕೊಂಡ್ಬಿಡ್ತಾರೆ ಡೈರೆಕ್ಟ್ರು ಅಂತ.
ಈ ಮಲಯಾಳಂನಲ್ಲಿ ನೀವು ಕೂಡ
ಖಂಡಿತ ಸರ್, ಮಲಯಾಳಂ ಕಲಿತೆ ಮಾತಾಡಿದ್ದೀನಿ, ಭಾಳ ಕಷ್ಟ ಆಗಿತ್ತು, ಒಳೊಳೊಳ ಅಂತ ಎಲ್ಲ.
ಯಾಕಂದ್ರೆ ನೀವು ನಿಮ್ಗೆ ಹತ್ರ ಇರುತ್ತಲ್ಲ ಕಾಸರಗೋಡು.
ಹತ್ರನೇ 3 ಸಿನಿಮಾ ಆಯಿತು ಮಲಯಾಳಮಲ್ಲಿ, ಬಟ್ ಸ್ಟಿಲ್ ಕಷ್ಟ. ಅಂದರೆ ಆ ಭಾಷೆ ಕಲಿಯೋದು ಸ್ವಲ್ಪ ಕಷ್ಟ. ತಮಿಳು ತೆಲುಗುನಾರು ಸ್ವಲ್ಪ ಬೇಗ ಕಲ್ತ್ಬಿಡ್ತೀವಿ, ಹಿಂದಿ ಬೇಗ ಕಲ್ತ್ಬಿಡ್ತೀವಿ, ಮಲಯಾಳಂ ಸ್ವಲ್ಪ ನಾಲ್ಗೆ ಎಲ್ಲ ಬೇರೆ. ಆಮೇಲೆ ಕಿವಿಲಿ ಹೇಳ್ತೀನಿ ಸರ್.
ಈ ರೀತಿಯ ಸಬ್ಜೆಕ್ಟು ಅಂದರೆ ಸಾಮಾನ್ಯವಾಗಿ ಪೊಲೀಸ್ ಸಬ್ಜೆಕ್ಟ್ ಅಂದ ತಕ್ಷಣ ತುಂಬ ರ್ಯಾಶ್ ಆಗಿರುತ್ತೆ ಅಂತಾರೆ. ಇದು ರ್ಯಾಶ್ ಆಗಿ ಮೂವ್ ಆಗುತ್ತಾ ಅಥವಾ ಒಂದಷ್ಟು ಇನ್ಫಾರ್ಮೇಟಿವ್ ಆಗಿರುತ್ತಾ?
ಇದೆ ಸರ್, ಎನರ್ಜೆಟಿಕ್ ಆಗು ಇದೆ, ರ್ಯಾಶ್ ಆಗು ಇದೆ. ಅಂದರೆ ಪಾತ್ರಗಳು ಬೇರೆ ಬೇರೆ ಆಗುತ್ತೆ. ಅಂದರೆ ಎಲ್ಲ ಪೊಲೀಸರು ತುಂಬ ಸಾಫ್ಟ್ ಆಗಿರಲ್ಲ. ನಾನು ಲಾಫಿಂಗ್ ಬುದ್ಧದಲ್ಲಿ ಮಾಡಿದಾಗ ಆ ಪೊಲೀಸ್ ಕ್ಯಾರೆಕ್ಟರ್ ಹೇಗಿತ್ತು, ಕಾನ್ಸ್ಟೇಬಲ್ದು ಸಾಫ್ಟ್ ಕ್ಯಾರೆಕ್ಟ್ರು, ಅದೇ ಥರ ಎಲ್ಲ ಪೊಲೀಸರು ಇರಲ್ಲ. ಅಂದರೆ ಕೆಲವರು ರಫ್ ಆಗಿ ಬಿಹೇವ್ ಮಾಡ್ತಾರೆ, ಕೆಲವರು ಅದನ್ನು ಈಸಿಯಾಗಿ ಹ್ಯಾಂಡಲ್ ಮಾಡ್ತಾರೆ. ಸೊ ಈ ಥರದ್ದು ಎಲ್ಲ ವೇರಿಯೇಷನ್ ಪೊಲೀಸ್ ಆಫೀಸರ್ಗಳನ್ನು ಕಾಣ್ಬೋದು ಈ ಸಿನಿಮಾದಲ್ಲಿ. ಅಂದರೆ ಅದೇ ಹೇಳಿದ್ದು, ಕೆಲವರು ಮಾಡೋ ತಪ್ಪಿಗೆ ಎಲ್ಲರೂ ಅನುಭವಿಸ್ಬೇಕಾಗಿರುವಂಥ ಶಿಕ್ಷೆ, ಅಥವಾ ಆ ಶಿಕ್ಷೆಯನ್ನು ಅವ್ರುಗಳೇ ಹೇಗೆ ಸರಿ ಮಾಡ್ಕೋತಾರೆ ಅನ್ನುವಂಥ ಒಂದು ತಿರುವು ಇಡೀ ಸಿನಿಮಾದಲ್ಲಿ.
ಫಸ್ಟ್ ಟೈಮ್ ಡೈರೆಕ್ಷನ್ ಒಂದಷ್ಟು ಅನುಭವ ಇದೆ, ನಿಮ್ಗೆ ಏನಾದ್ರು ಇನ್ಪುಟ್ಸ್ ಏನಾದ್ರು ಕೊಟ್ಟಿದ್ರಾ?
ಏ ಇಲ್ಲಪ್ಪ, ಖಂಡಿತ ಇಲ್ಲ. ಅಂದರೆ ಸಣ್ಣ ಪುಟ್ಟದ ಇಂಪ್ರೊವೈಸೇಷನ್ಸ್ ಮಾಡ್ತೀವಿ ಅಷ್ಟೇ. ಯಾವುದೇ ನಿರ್ದೇಶಕರು ಹೊಸಬರಾಗಲಿ ಹಳಬರಾಗಲಿ, ಅಣ್ಣವರು ಫಸ್ಟೇ ಹೇಳ್ಕೊಟ್ಬಿಟ್ಟಿದಾರಲ್ಲ, ನಿರ್ದೇಶಕರು ಅಂದರೆ ಕಾಲಕ್ಕೆ ಬಿದ್ದು ನಮಸ್ಕಾರ ಮಾಡಿ ಅವ್ರು ಹೇಳಿದ್ದನ್ನು ಕೇಳ್ಕೊಂಡು ಆ್ಯಕ್ಟಿಂಗ್ ಮಾಡ್ತಾ ಇರಬೇಕು ಅಂತ, ಅದನ್ನೇ ಫಾಲೋ ಮಾಡಿದ್ದೀವಿ. ಬಟ್ ಸಣ್ಣ ಪುಟ್ಟ ಇಂಪ್ರೊವೈಸೇಷನ್ ಆ್ಯಕ್ಟ್ರೆಸ್ ಮಧ್ಯದಲ್ಲಿ ಮಾಡ್ಕೊಂಡಿದ್ದೀವಿ ಅಷ್ಟೇ. ಯಾಕಂದರೆ ಎಲ್ಲ ಕಲಾವಿದರು, ಹಿರಿಯ ಕಲಾವಿದರು ಇದ್ದಾರೆ, ಗೊತ್ತಿರೋ ಕಲಾವಿದರು ಇದ್ದರು. ಸೊ ಅವ್ರ ಜೊತೆ ಒಂದೆರಡು ಸರ್ ಇದನ್ನು ಹಿಂಗೆ ಮಾಡೋ ಬದಲು ಹಿಂಗೆ ತೊಗೊಳೋಣ, ಈ ಥರ ಹೋಗೋಣ ಅನ್ನೋವಂಥ ಡಿಸ್ಕಷನ್ ಇರುತ್ತೆ. ಬಿಟ್ಟರೆ ಡೈರೆಕ್ಟ್ರಿಗೆ ಆ ಥರದ್ದೇನು ಮೇಜರ್ ಇನ್ಪುಟ್ಸ್ ಥರದ್ದೇನು ಕೊಡಲ್ಲ.
ಈ ಜಾನ್ ಜೊತೆ ವರ್ಕ್ ಮಾಡೋದು ಹೇಗೆ ಅನಿಸ್ತಾ ಇದೆ? ಅವರು ಅಲ್ಲಿ ಒಳ್ಳೆ.
ಅಲ್ಲಿ ಒಳ್ಳೆ ನಟರವರು. ಅವ್ರಿಗೆ ನನಗೆ ಮಲಯಾಳಂ ನಾನು ತಪ್ಪು ಮಾಡಿದಾಗ ಅವ್ರು ಸರಿ ಮಾಡ್ತಿದ್ರು, ಅವ್ರು kannada ತಪ್ಪು ಮಾಡಿದಾಗ ನಾನು ಸರಿ ಮಾಡ್ತಿದ್ದೆ. ಸೊ ಹಾಗಾಗಿ ಒಳ್ಳೆ ಬಾಂಧವ್ಯ ಇದೆ ಮತ್ತು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ. ಅಲ್ಲಿಂದ ಮಲಯಾಳಮಿಂದ ಒಂದು 4-5 ಜನ ಆರ್ಟಿಸ್ಟ್ಗಳು, ನನಗೆ ಹೆಸರು ಅಷ್ಟು ನೆನಪಿಲ್ಲ, 4-5 ಜನ ಆರ್ಟಿಸ್ಟ್ಗಳು ಆ್ಯಕ್ಟ್ ಮಾಡಿದ್ದಾರೆ. ಎಲ್ಲರೂ ಅದ್ಭುತವಾದ ನಟರು, ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಅಂದರೆ ಭಾಷೆಯನ್ನು ಮೀರಿ ಇದೊಂದು ಬಾರ್ಡ್ರಲ್ಲಿ ಆಗುವಂಥ ಕತೆ ಥರ ಇಟ್ಕೊಂಡು ಕಾಸರಗೋಡು ಅಥವಾ ಕೇರಳದಲ್ಲೂ ಕೂಡ ಈ ಕತೆ ನಡೆಯುತ್ತೆ, ಕರ್ನಾಟಕದಲ್ಲೂ ಈ ಕತೆನ ಸೂಟ್ ಮಾಡ್ಬೋದು, ಅಂದರೆ ಅದು ಫಿಕ್ಸ್ ಆಗುತ್ತೆ ಚೆನ್ನಾಗಿ ಅಂತ ಹೇಳಿ ಎರಡೂ ಭಾಷೆಯಲ್ಲಿ ಶೂಟ್ ಕೂಡ ಎರಡೂ ಭಾಷೆಯಲ್ಲಿ ಮಾಡಿದ್ದೀವಿ sir. Yes, thank you.